ಹೌದು, ಅದು ವಿಶ್ವವಿಖ್ಯಾತ ವಿಜ್ಞಾನಿ ಕೆಆರ್ಎಸ್ ನಿರ್ಮಾತೃ ಸರ್ ಎಂ ವಿಶ್ವೇಶ್ವರಯ್ಯ ಅವರು ವ್ಯಾಸಂಗ ಮಾಡಿದ ಸರ್ಕಾರಿ ಶಾಲೆ. ಅಂತಹ ಶಾಲೆಯನ್ನ ಕಬಳಿಸಲು ವಕ್ಫ್ ಬೋರ್ಡ್ ಸಂಚು ರೂಪಿಸಿತ್ತು. ಆದರೆ ಜನರ ತೀವ್ರ ವಿರೋಧದ ನಡುವೆ ಅನಿವಾರ್ಯವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರು ಆ ಶಾಲೆಯನ್ನ ಉಳಿಸಿದ್ರು. ಆದರೆ ಶತಮಾನ ಕಂಡ ಈ ಶಾಲೆ ಶಿಥಿಲಾವಸ್ಥೆಗೆ ತಲುಪಿದ್ದು ನಿರ್ವಹಣೆ ಇಲ್ಲದೆ ಅವಸಾನದ ಅಂಚಿಗೆ ಮುಟ್ಟಿತು. ಸರ್ ಎಂವಿ ವ್ಯಾಸಂಗ ಮಾಡಿದ ಶಾಲೆಗೆ ಬಂದಿರುವ ದುಸ್ಥಿತಿಯನ್ನ ಕಂಡ ಕರ್ನಾಟಕ ಜನಸೇನಾ ಸಂಘಟನೆ ಅದರ ಅಭಿವೃದ್ಧಿಗೆ ಮುಂದಾಗಿ ಶಾಲೆಯನ್ನ ಇಂದು ಪುನರಾರಂಭಕ್ಕೆ ಸಿದ್ಧಗೊಳಿಸಿದ್ದಾರೆ. ಮತ್ತೊಂದು ವಿಶೇಷವೆಂದರೆ ಕರ್ನಾಟಕ ಜನಸೇನಾ ಸಂಘಟನೆ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ ಹೆಸರಿನಲ್ಲಿ ಸ್ಥಾಪಿತವಾದ ಸಂಘಟನೆಯಾಗಿದೆ. ಹಾಗಾಗಿ ಇಂದು ಅವರ ಹುಟ್ಟುಹಬ್ಬದ ದಿನವೇ ಈ ಶಾಲೆಯನ್ನ ಲೋಕಾರ್ಪಣೆ ಮಾಡಲು ಈ ಸಂಘಟನೆ ಮುಂದಾಗಿದೆ. CHIKKABALLAPUR ತಾಲೂಕಿನ ಕಂದವಾರ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಯನ್ನ ನವೀಕರಣ ಮಾಡುವ ಮೂಲಕ ಪವನ್ ಕಲ್ಯಾಣ್ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ಆಚರಿಸಲಾಯಿತು. ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರು ಪ್ರಾಥಮಿಕ ಶಿಕ್ಷಣ ಪಡೆದಿರುವ ಕಂದವಾರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಥಿಲಾವಸ್ಥೆ ತಲುಪಿತು. ಈ ಬಗ್ಗೆ ಮಾಹಿತಿ ಪಡೆದ ಕರ್ನಾಟಕ ಜನಸೇನಾ ಸಂಘದ ರಾಜ್ಯಾಧ್ಯಕ್ಷೆ ಸುಷ್ಮಾ ಶ್ರೀನಿವಾಸ್ ಶಿಕ್ಷಣ ಇಲಾಖೆಯೊಟ್ಟಿಗೆ ಸೇರಿ ಶಾಲೆಯನ್ನ ನವೀಕರಣ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಕರ್ನಾಟಕ ಜನಸೇನಾ ಸಂಘಟನೆ ರಾಜ್ಯಾಧ್ಯಕ್ಷೆ ಸುಷ್ಮಾ ಶ್ರೀನಿವಾಸ್ ಶಾಲೆಯ ಅಭಿವೃದ್ಧಿಗೆ ಮುಂದಾಗಿದ್ದು, ಪರಿಣಾಮ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರ 55ನೇ ಹುಟ್ಟುಹಬ್ಬದ ಅಂಗವಾಗಿ ಇಂದು ನವೀಕರಣ ಮಾಡಿದ ಶಾಲೆಯನ್ನ ವಿದ್ಯಾರ್ಥಿಗಳ ಬಳಕೆಗೆ ಬಿಟ್ಟುಕೊಟ್ಟಿದ್ದಾರೆ. ಇವರ ಈ ಕಾರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ವ್ಯಕ್ತವಾಗಿದೆ. ಸರ್ ಎಂವಿ ಓದಿರುವ ಶಾಲಾ ಆವರಣದಲ್ಲಿ ಏರ್ಪಡಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸುಷ್ಮಾ ಶ್ರೀನಿವಾಸ್, ಯುವ ನೇತಾರ, ಪ್ರಬುದ್ಧ ರಾಜಕಾರಣಿ, ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ಪವನ್ ಕಲ್ಯಾಣ್ ಅವರು ನಟರಾಗಿದ್ದಾಗಲೂ ಸಮಾಜ ಸೇವೆಗೆ ಸದಾ ಮುಂದಿದ್ರ. ಇಂತಹ ನಾಯಕರ ಜನ್ಮದಿನವನ್ನ ಸಾರ್ಥಕವಾಗಿ ಆಚರಿಸಬೇಕೆಂದು ತೀರ್ಮಾನಿಸಿದಾಗ ಈ ಶಾಲೆಯ ವಿಚಾರ ತಿಳಿಯಿತು. ಇಲ್ಲಿಗೆ ಬಂದಾಗ ವಿಶ್ವವಿಖ್ಯಾತ ಎಂಜಿನಿಯರ್ ಓದಿರುವ ಶಾಲೆ ಹೀಗೆ ದುಸ್ಥಿತಿಯಲ್ಲಿದೆ ಎಂಬುದನ್ನ ತಿಳಿದು ತುಂಬಾ ನೋವಾಯಿತು. ಕೂಡಲೇ ಶಾಲೆಯ ನವೀಕರಣಕ್ಕೆ ನಮ್ಮ ತಂಡ ಮುಂದಾಯಿತು. ಸುಮಾರು ಒಂದು ತಿಂಗಳ ಶ್ರಮದ ಫಲವಾಗಿ ಶಾಲೆ ವಿದ್ಯಾರ್ಥಿಗಳ ಬಳಕೆಗೆ ಶಾಲೆ ಸಜ್ಜುಗೊಂಡಿದೆ ಎಂದರು.
ವರ್ಷ ವರ್ಷ ಪವನ್ ಕಲ್ಯಾಣ್ ಅವ್ರ ಹುಟ್ಟಿದಬ್ಬಕ್ಕೆ ಬಹಳ ಅದ್ಧೂರಿಯಾಗಿ ಅರ್ಥಪೂರ್ಣವಾದ ಒಂದು ಹುಟ್ಟಿದಬ್ಬವನ್ನು ಆಚರಿಸ್ಕೊಂಡೇ ಬಂದಿದ್ವಿ. ಆದರೆ ನಮ್ಮ ಹುಡುಗ ಸುಧಾಕರ್ ಯಾವಾಗಲೂ ಹೇಳ್ತಾ ಇದ್ದ ಒಂದೂವರೆ ವರ್ಷದಿಂದ, ಅಮ್ಮ ಏನಾದರೂ ಶಾಲೆಗೆ ಮಾಡಬೇಕು, ನಾವೆಲ್ಲ ಓದಿರೋವಂಥ ಶಾಲೆ, ವಿಶ್ವೇಶ್ವರಯ್ಯ ಅವರು ಓದಿರೋವಂಥ ಶಾಲೆ ಇದು ಅಂತ. ಆದರೆ ಒಂದು ದುರಂತ ಏನಂದರೆ, ಸುಮಾರು ಜನಕ್ಕೆ ಇಲ್ಲಿ ವಿಶ್ವೇಶ್ವರಯ್ಯ ಅವರು ಓದಿದ್ದಾರೆ ಅನ್ನೋದೇ ಗೊತ್ತಿಲ್ಲ. ಅದು ಬಹಳ ದೊಡ್ಡ ದುರಂತ.
ಬಂದು ನೋಡಿದಾಗ ಕಾಡೊಳಗಡೆ ನಾವು ಪ್ರವೇಶ ಮಾಡಿದಾಗೆ ಅನ್ನಿಸ್ತು ನನಗೆ. ನಿಜವಾಗ್ಲೂ ಆಗುತ್ತಾ ಇದನ್ನು ಕ್ಲೀನ್ ಮಾಡೋಕ್ಕೆ ಅಂತ ಅನಿಸಿರೋದು ನಿಜಾನೇ. ಆವಾಗ ನಾನು ನಮ್ಮವರು, ನಮ್ಮ ಧನಗೋಪಾಲ್ ಅವರು ಹುಡುಗರ ಜೊತೆ ಎಲ್ಲ ಮಾತಾಡಿ ಒಂದು ತೀರ್ಮಾನ ತೊಗೊಂಡು, ಏನೇ ಆದರೂ ನಾವು ಒಂದು ವಿಶ್ವೇಶ್ವರಯ್ಯವರು ಓದಿರೋಂಥ ಶಾಲೆಯನ್ನು ನಾವು ರೆಡಿ ಮಾಡಿಕೊಡ್ಲೇಬೇಕು ಅಂತ ಒಂದು ಪಣ ತೊಟ್ವಿ. ಅಂಥ ಪುಣ್ಯಾತ್ಮ ಓದಿರೋ ಶಾಲೆ ಇದು. ಮೈಸೂರು ಬೇರೆ ಭಾಗಗಳಲ್ಲಿ ಆತನ ಫೋಟೋ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇರೋ ಲೆಕ್ಕಾಚಾರದಲ್ಲಿ ಸರ್ಕಾರ ಇಲ್ಲಿ ಒಂದು ಸ್ಮಾರಕವನ್ನೇ ನಿರ್ಮಾಣ ಮಾಡಬೇಕಾಗಿತ್ತು, ಆದರೆ ಮಾಡಲಿಲ್ಲ, ಅದು ದುರಂತ. ಇವತ್ತಿನ ದಿನ ನಾವು ನಮ್ಮ ಕೈಲಾದ ಮಟ್ಟಿಗೆ ಏನು ಶಾಲೆಯನ್ನೆಲ್ಲ ಪುನರ್ಜೀವನ ಮಾಡಿ ಕೊಡ್ತಾ ಇದ್ದೀವಿ, ಹಸ್ತಾಂತರ ಮಾಡ್ತಾ ಇದ್ದೀವಿ. ಇದು ಇವತ್ತು ಶುರುವಾಗ್ತಾ ಇದೆ ಅಂತ ಹೇಳ್ಬೋದು. ಕರ್ನಾಟಕದಾದ್ಯಂತ ನಾವು ಇವತ್ತು ಶಾಲೆಗಳ, ಸರ್ಕಾರಿ ಶಾಲೆಗಳ ಪುನರುಜ್ಜೀವನ ಮಾಡಲಿಕ್ಕೆ ಹೊರಟಿದ್ದೀವಿ. ಅದರ ಮೊದಲನೇ ಹೆಜ್ಜೆಯೇ ಇದು ಸರ್ ಎಂ ವಿಶ್ವೇಶ್ವರಯ್ಯನವರು ಓದಿರುವ ಶಾಲೆ. ಮೊದಲು ನಾನೇ ಆಗಲೇ ಹೇಳಿದಾಗೆ ಕಾಡಿದ್ದ ಹಾಗೆ ಇದ್ದಿದ್ದು. ಇಲ್ಲಿ ನೀವು ನಂಬ್ತಿರೋ ಇಲ್ವೋ, ಹೆಂಚು ಎಲ್ಲ ಒಡೆದೋಗಿತ್ತು. ಆ ಸೈಡಲ್ಲಿರೋ ಹೆಂಚು ತೆಗಿತಾ ಇದ್ರೆ ಮೇಲಿಂದ ಹಾವುಗಳು ಉದುರ್ತಾ ಇತ್ತು. ಸುಮಾರು ಒಂದು 5-6 ಹಾವು ಉದುರಿದೆ. ನಮಗೆ ಭಯ ಆಯಿತು, ಇದೇನಪ್ಪ ಇದು ಅಂತೇಳಿ. ಸುಮಾರು ಒಂದು 8-10 ಹಾವಿತ್ತು ಇದ್ರ ಒಳಗಡೆನೂ, ಅಷ್ಟು ಕಾಡಾಗಿತ್ತು. ಇವತ್ತಿನ ದಿನ ನೀವೇ ನೋಡ್ತಾ ಇದ್ದೀರಾ ಯಾವ ರೀತಿ ಇದೆ ಅಂತ. ನೀವು ಜನ ಹೇಳಬೇಕಾಗತ್ತೆ ಮತ್ತು ನೀವು ಹೇಳಬೇಕಾಗತ್ತೆ. ಪ್ರತಿಯೊಂದು ಸರಿಪಡಿಸಿದ್ದೀವಿ. ಗೋಡೆಗಳು ಮಾತ್ರ ಇತ್ತು, ಅದು ಸ್ವಲ್ಪ ಬಿರುಕು ಬಿಟ್ಟಿತ್ತು. ಹೆಂಚುಗಳನ್ನು ಹಾಕ್ಸಿದ್ದೀವಿ, ಪೇಂಟ್ ಹಾಕ್ಸಿದ್ದೀವಿ, ಎಲೆಕ್ಟ್ರಿಕ್ ಕೆಲಸ ಮಾಡಿಸಿದ್ದೀವಿ. ಪ್ರತಿಯೊಂದು ಕೆಲಸವನ್ನು ಸಹಿತ ಮತ್ತು ಮರದ ಕೆಲಸ, ಬಾಗಿಲುಗಳೆಲ್ಲ ಬೆಂಡಾಗೋಗಿತ್ತು, ಬೀಗ ಬೀಳ್ತಿರ್ಲಿಲ್ಲ, ಅದು ಸ್ವಲ್ಪ ನೆರೆ ಬಂದಿತ್ತು, ಅದನ್ನೆಲ್ಲ ಸರಿ ಮಾಡಿಸಿ.
ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಶಾಲಾ ಆವರಣದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿ ಸಮಾಜಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕರ್ನಾಟಕ ಜನಸೇನಾ ಸಂಘಟನೆ ಸಾರ್ಥಕ ಕೆಲಸಗಳ ಮೂಲಕ ಇತರೆ ಸಂಘಟನೆಗಳಿಗೆ ಮಾದರಿಯಾಗಿದೆ ಎಂದು ಹೇಳಲು ಹೆಮ್ಮೆ ಎನಿಸುತ್ತದೆ ಎಂದು ಅವರು ಹೇಳಿದರು.
ಯುವಕರು ಅವರೆಲ್ಲರೂ ಸೇರಿ ತಮ್ಮದೇ ಸ್ವಂತ ಹಣದಲ್ಲಿ ಇವತ್ತು ನೋಡಿದ್ರೆ ಸಂತೋಷ ಆಗುತ್ತೆ. ಕೊಠಡಿಗಳನ್ನು ರಿಪೇರಿ ಮಾಡಿದ್ದಾರೆ, ಗೋಡೆಗಳು ಏನು ಬಿರುಕು ಬಿಟ್ಟಿದ್ವು ಅದನ್ನು ಸರಿ ಮಾಡಿದ್ದಾರೆ, ಇವತ್ತು ಹೆಂಚು ಹಾಕ್ಸಿದ್ದಾರೆ, ಬಣ್ಣ ಬಳಸಿದ್ದಾರೆ. ಮತ್ತು ಇಲ್ಲಿ ಮುಂದೆ ಜಾಗದಲ್ಲಿ ನಾವೆಲ್ಲ ಕೂತು ಏನು ಕಾರ್ಯಕ್ರಮ ಮಾಡ್ತಿದ್ವಿ, ಇಲ್ಲೆಲ್ಲ ನೋಡಲಿಕ್ಕೆ ಒಂದು ಒಳ್ಳೆಯ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ. ಇವತ್ತು ಈ ರೀತಿಯಾದಂಥ ಕೆಲಸವನ್ನು ಸರ್ಕಾರಗಳು ಮುಂದೆ ನಿಂತು ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿಯನ್ನು ಕಲಿಬೇಕಿದ್ದಂಥದ್ದನ್ನು ನೋಡಿ ನೋಡಿ ಅದ್ರ ಜೊತೆಗೆ ಇವತ್ತೇನು ಪವನ್ ಕಲ್ಯಾಣ್ ಅವರ ಆ ಹುಟ್ಟುಹಬ್ಬದ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತೇನು ಸಾಂಕೇತಿಕವಾಗಿ ಈ ಶಾಲೆಯನ್ನು ಇವತ್ತು ಲೋಕಾರ್ಪಣೆ ಮಾಡ್ತಿದ್ದಾರೆ, ಜೀರ್ಣೋದ್ಧಾರ ಮಾಡಿ ಈ ರೀತಿಯಾದಂಥ ಕೆಲಸವನ್ನು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮಾಡುವಂಥ ಕೆಲಸವನ್ನು ಅವರು ಒಂದು ಅಭಿಯಾನದ ರೂಪದಲ್ಲಿ ತಗೊಂಡಿರ್ತಕ್ಕಂಥದ್ದು ನಿಜವಾಗ್ಲೂ ಪ್ರಶಂಸನೀಯ.
ಈ ವೇಳೆ ಜಿಕೆ ಧನುಗೋಪಾಲ್, ಚನ್ನಕೃಷ್ಣಪ್ಪ, ನರಸಿಂಹಪ್ಪ, ಎಸ್ಡಿಎಂಸಿ ಅಧ್ಯಕ್ಷೆ ಲಕ್ಷ್ಮಿ ಭಾಗವಹಿಸಿದರು. Tavadanahalli Ramesh, CTV news, Chikkaballapur.